ದಿನವೂ ಬೇಗ ಏಳುವ ಅಭ್ಯಾಸ ಇಟ್ಟುಕೊಳ್ಳೋದ್ರಿಂದ ಆರೋಗ್ಯಕ್ಕೆ ಅನೇಕ ಪ್ರಯೋಜನಗಳಿವೆ. ಇದರ ಜೊತೆಗೆ ಇಡೀ ದಿನ ಉಲ್ಲಾಸದಿಂದ ಕೂಡಿರುತ್ತೆ. ಬೆಳಗ್ಗೆ ಸೂರ್ಯೋದಯವಾಗುವ ಮೊದಲೇ ಏಳುವ ಅಭ್ಯಾಸ ಒಳ್ಳೆಯದು ಅನ್ನೋದರ ಕುರಿತು ಪ್ರಾಚೀನ ಕಾಲದಿಂದಲೂ ಕೂಡ ಹೇಳಲಾಗ್ತಿದೆ. ಈ ಕುರಿತು ನೀವು ತಿಳಿದುಕೊಳ್ಳಲೇಬೇಕಾದ ಮಾಹಿತಿ ಇಲ್ಲಿದೆ. ದಿನವೂ ಬೇಗ ಏಳೋದ್ರಿಂದ ಏನು ಪ್ರಯೋಜನ? ದಿನವೂ ಬೇಗನೆ ಏಳುವುದರಿಂದ ನಿಮಗೆ ರಾತ್ರಿ ಬೇಗನೆ ನಿದ್ರೆ ಮಾಡಲು ಸಹಾಯವಾಗುತ್ತೆ. ಇದು ಹೆಚ್ಚು ಸ್ಥಿರವಾದ ನಿದ್ರೆಯ ವೇಳಾಪಟ್ಟಿಯನ್ನ ಮತ್ತು ಉತ್ತಮ ನಿದ್ರೆಯ ಗುಣಮಟ್ಟವನ್ನ ಪಡೆಯಲು ನಿಮಗೆ ಸಹಕಾರಿ. ಯಾಕಂದ್ರೆ ನಿಮ್ಮ ದೇಹದ ಆಂತರಿಕ ಗಡಿಯಾರವು ನೈಸರ್ಗಿಕ ಬೆಳಕು, ಗಾಢ ಚಕ್ರಗಳೊಂದಿಗೆ ಜೋಡಿಸಲ್ಪಡುತ್ತೆ. ದಿನದ ಆರಂಭಿಕ ಪ್ರಾರಂಭವು ದಿನಕ್ಕೆ ಪಾಸಿಟಿವ್ ಮನಸ್ಥಿತಿಯನ್ನ ಹೊಂದಿಸಬಹುದು. ಇದು ಒತ್ತಡ, ಸ್ಟ್ರೆಸ್, ಆತಂಕದ ಮಟ್ಟವನ್ನ ಕಡಿಮೆ ಮಾಡುತ್ತೆ. ದಿನವೂ ಬೇಗ ಏಳುವ ಅಭ್ಯಾಸ ಇಟ್ಟುಕೊಳ್ಳೋದ್ರಿಂದ ಆರೋಗ್ಯಕ್ಕೆ ಅನೇಕ ಪ್ರಯೋಜನಗಳಿವೆ. ಇದರ ಜೊತೆಗೆ ಆ ದಿನವಿಡೀ ಉಲ್ಲಸಿತವಾಗಿರುತ್ತೆ. ಬೆಳಗ್ಗೆ ಸೂರ್ಯೋದಯವಾಗುವ ಮೊದಲೇ ಏಳುವ ಅಭ್ಯಾಸ ಒಳ್ಳೆಯದು ಅನ್ನೋದರ ಕುರಿತು ಪ್ರಾಚೀನ ಕಾಲದಿಂದಲೂ ಹೇಳಲಾಗತ್ತೆ. ನಿಮ್ಮ ದಿನವನ್ನ ಮುಂಚಿತವಾಗಿ ಪ್ರಾರಂಭಿಸೋದ್ರಿಂದ ಗೊಂದಲಗಳು ಬರುವ ಮೊದಲು ಕಾರ್ಯಗಳು ಮತ್ತು ಗುರಿಗಳನ್ನ ನಿಭಾಯಿಸಲು ನಿಮಗೆ ಹೆಚ್ಚಿನ ಸಮಯವನ್ನ ನೀಡಿದಂತಾಗತ್ತೆ. ಇದರಿಂದ ನೀವು ಹೆಚ್ಚು ಗಮನ ಹರಿಸಬಹುದು ಮತ್ತು ದಿನವಿಡೀ ಹೆಚ್ಚಿನ ಕೆಲಸಗಳನ್ನ ಮಾಡಬಹುದು. ಬೇಗನೆ ಏಳುವ ಜನರು ಸಾಮಾನ್ಯವಾಗಿ ಬೆಳಗ್ಗೆ ಉತ್ತಮ ಮಾನಸಿಕ ಜಾಗರೂಕತೆ ಮತ್ತು ಸ್ಪಷ್ಟತೆಯನ್ನ ಹೊಂದಿರ್ತಾರೆ. ಯಾಕಂದ್ರೆ ಅವರ ಮೆದುಳು ಚೆನ್ನಾಗಿ ವಿಶ್ರಾಂತಿ ಪಡೆದಿರುತ್ತೆ. ಇನ್ನು ನಿಮ್ಮ ದಿನವನ್ನ ಮುಂಚಿತವಾಗಿ ಪ್ರಾರಂಭಿಸೋದ್ರಿಂದ ಪೌಷ್ಟಿಕಾಂಶದ ಉಪಹಾರವನ್ನ ಹೊಂದಲು ನಿಮಗೆ ಅನುವು ಮಾಡಿಕೊಳ್ಳುತ್ತೆ. ಇದು ನಿಮ್ಮ ದೇಹ ಮತ್ತು ಮೆದುಳಿಗೆ ಇಂಧನವನ್ನ ನೀಡಲು, ಶಕ್ತಿ ಮತ್ತು ಪೋಷಕಾಂಶಗಳನ್ನ ನೀಡಲು ಮುಖ್ಯವಾಗಿದೆ. ಮುಂಜಾನೆಯು ಸಾಮಾನ್ಯವಾಗಿ ಕಡಿಮೆ ಒತ್ತಡದಿಂದ ಕೂಡಿರುತ್ತೆ. ಇದು ನಿಮ್ಮ ದಿನವನ್ನ ಪ್ಲಾನ್ ಮಾಡಲು, ಗುರಿಗಳನ್ನ ಹೊಂದಿಸಲು ಮತ್ತು ನಿಮ್ಮ ಕಾರ್ಯಗಳನ್ನ ಸಂಘಟಿಸಲು ನಿಮಗೆ ಸಮಯವನ್ನ ನೀಡುತ್ತೆ. ಇದು ಉತ್ತಮ ಸಮಯ ನಿರ್ವಹಣೆಗೂ ಕೂಡ ಕಾರಣವಾಗಬಹುದು. ದಿನದ ಆರಂಭದಲ್ಲಿ ಬೆಳಗಿನ ಉಪಹಾರವನ್ನ ಸೇವಿಸೋದ್ರಿಂದ ನಿಮ್ಮ ದೇಹವು ಜೀರ್ಣಕ್ರಿಯೆ ಮತ್ತು ಚಯಾಪಚಯ ಕ್ರಿಯೆಯನ್ನ ಕಿಕ್ ಸ್ಟಾರ್ಟ್ ಮಾಡಲು ಸಹಾಯವಾಗುತ್ತೆ. ಇದು ದಿನವಿಡೀ ಉತ್ತಮ ಪೋಷಕಾಂಶಗಳನ್ನ ಹೀರಿಕೊಳ್ಳಲು ಮತ್ತು ಶಕ್ತಿಯ ಮಟ್ಟ ಹೆಚ್ಚಿಸಲು ಸಹಾಯ ಮಾಡುತ್ತೆ. ಬೇಗ ಏಳುವುದು ಬೆಳಗ್ಗಿನ ಅಭ್ಯಾಸ, ತಾಲೀಮು ಅಥವಾ ಚುರುಕಾದ ನಡಿಗೆ, ಇತರೆ ವ್ಯಾಯಾಮಗಳಂತಹ ದೈಹಿಕ ಚಟುವಟಿಕೆಯಲ್ಲಿ ತೊಡಗಿಸಿಕೊಳ್ಳಲು ನಿಮಗೆ ಅತ್ಯುತ್ತಮವಾದ ಅವಕಾಶವನ್ನ ನೀಡುತ್ತೆ. ಬೆಳಗ್ಗಿನ ವ್ಯಾಯಾಮವು ಚಯಾಪಚಯವನ್ನ ಹೆಚ್ಚಿಸುತ್ತೆ. ಬೇಗನೆ ಏಳುವುದು ಮತ್ತು ನಿಯಮಿತ ನಿದ್ರೆಯ ವೇಳಾಪಟ್ಟಿಯನ್ನ ಸ್ಥಿರವಾಗಿ ನಿರ್ವಹಿಸುವುದು ಒಟ್ಟಾರೆ ಆರೋಗ್ಯ ಮತ್ತು ಯೋಗಕ್ಷೇಮಕ್ಕಾಗಿ ದೀರ್ಘಾವಧಿಯ ಪ್ರಯೋಜನಗಳನ್ನ ಪಡೆಯಬಹುದು. ಇದು ದೀರ್ಘಕಾಲದ ಕಾಯಿಲೆಗಳ ಅಪಾಯವನ್ನ ಕಡಿಮೆ ಮಾಡುತ್ತೆ ಮತ್ತು ಒಟ್ಟಾರೆ ಆರೋಗ್ಯವನ್ನು ಸುಧಾರಿಸುತ್ತೆ. Desk bureau, Zee Kannada news.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.